ಸರ್, ಇದು ಎಲ್ಲಿಂದ ಬರೋದು ಇದು ಪರ್ಫ್ಯೂಮು?
ಪರ್ಫ್ಯೂಮು ನಮಗೆ ಕ್ಯಾಲಿಕಟ್, ಆಮೇಲೆ ಡೆಲ್ಲಿ, ಬಾಂಬೆನೂ ಇದೆ, ಮೈಸೂರುದು ಇದೆ, ಆಮೇಲೆ ಕೇರಳ, ವೆಸ್ಟ್ ಬಂಗಾಲ್.
ಯಾವ್ದು ಫ್ಲೇವರ್ ಇದೆ?
ಫ್ಲೇವರ್ ನಿಮಗೆ ತುಂಬ ಫ್ಲೇವರ್ ಇದೆ. ಫ್ಲವರ್ಸ್ ಇದ್ದಿದೆ, ಫ್ರೂಟ್ಸ್ ಇದ್ದಿದೆ, ನಾರ್ಮಲ್ ಫ್ಯಾನ್ಸಿ ಟೈಪ್ ಇದೆ, ವುಡ್ ವುಡ್ ಟೈಪ್ ಇದೆ, ಊದಿದೆ. ಅಂದರೆ ಒನ್ ಫಿಫ್ಟಿ ಎಬೋವ್ ಫ್ಲೇವರ್ಸ್ ಮಾಡಿ ಕೊಡ್ಬೋದು.
ರೇಂಜ್ ರೇಂಜ್ ಏನಿದೆ ಇದಕ್ಕೆ?
ರೇಂಜ್ ಸ್ಟಾರ್ಟಿಂಗ್ ನಿಮಗೆ ಟ್ವೆಲ್ ಎಮ್ ಎಲ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ, ತ್ರೀ ತೌಸಂಡ್ವರೆಗೆ ಇದೆ.
ಹಾಂ,
ಟ್ವೆಲ್ ಎಮ್ ಎಲ್ ಹಂಡ್ರೆಡಿಂದ ಸ್ಟಾರ್ಟ್ ಆಗಿ ತ್ರೀ ತೌಸಂಡ್ವರೆಗೆ ಇದೆ.
ತ್ರೀ ತೌಸಂಡ್ವರೆಗೆ.
ಅದರಲ್ಲಿ ಬೇಕಾದರೆ ಆಫ್ ಬೇಕಾದರೆ ಆಫ್ ಕೊಡ್ತೀವಿ, ಕ್ವಾರ್ಟರ್ ಬೇಕಾದರೆ ಕ್ವಾರ್ಟರ್ ಕೊಡ್ತೀವಿ.
ಹ್ಞೂ, ಅಲ್ಲ, ಇದು ಇದೆಯಲ್ಲ, ಅದನ್ನೇ ಕೊಡ್ತೀರಾ?
ಇಲ್ಲ, ಇದು ಕೊಡಲ್ಲ. ಇದು ಫಿಲ್ಲಿಂಗ್ ಬಾಟಲ್ ಇದೆ, ಟ್ವೆಲ್ ಎಮ್ ಎಲ್, ಆಮೇಲೆ twenty four M L, six M L, three M L ice.
ಹಾಂ ಹಾಂ
ಬೇರೆ ಬೇರೆ ಫ್ಲೇವರ್ ಫ್ರೂಟ್ಸ್ ಇದೆ, ಬೇರೆ ಇದೆ.
ಹಾಂ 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 ಎಷ್ಟಿದು ಒಂದು?
ಇದೆ ಫಿಫ್ಟಿ ರುಪೀಸಿಂದ ಹಿಡಿದು ಮೂರು ಸಾವಿರ ರೂಪಾಯಿವರೆಗೆ ಇದೆ, ಐವತ್ತು ರೂಪಾಯಿಂದ ಇದೆ.
ಹಾಂ ಹ್ಞೂ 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 ಹ್ಞೂ
ವೆರೈಟಿ ಇದೆ, ಕ್ವಾಲಿಟಿ ಡಿಪೆಂಡ್ ಆನ್ ಕ್ವಾಲಿಟಿ.
ಇಲ್ಲೇ ಮಾಡಿಕೊಡ್ತೀರಾ?
ಆ ಸ್ಪ್ರೇ ಇಲ್ಲೇ ಮಾಡಿಕೊಡ್ತೀವಿ.
ಇಲ್ಲೇ ಮಾಡಿಕೊಡ್ತೀರಾ? ಈಗ ಚಾಕ್ಲೇಟ್ ಪರ್ಫ್ಯೂಮ್ ಯಾವುದಿದೆ?
ಚಾಕ್ಲೇಟ್
ಕರೆಕ್ಟ್. ಎಷ್ಟಾಗುತ್ತೆ ಸರ್ ಇದು ಚಾಕ್ಲೇಟು?
ಚಾಕ್ಲೇಟ್ ನಿಮಗೆ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಐವತ್ತು, ನೂರು, ಇನ್ನೂರು.
ಐವತ್ತು ರೂಪಾಯಿದು ಒಂದು ಮಾಡಿಕೊಡಿ ನೋಡೋಣ.
ಚಿಕ್ಕ ರೋಲಲ್ಲಿ ಬರೋದು.
ಯಾವುದ್ರಲ್ಲಿ? ಹಾಂ, ಅಷ್ಟೇ ಸಾಕು, ಅಷ್ಟೇ ಸಾಕು. ಹಾಂ, ಇದು ಟ್ವೆಂಟಿ ಫೋರ್ ಅವರ್ ಇರುತ್ತಾ?
ಇದು ನಿಮ್ಮದು fifty, hundred, two hundred fifty ಎಲ್ಲ ಇದೆಯಲ್ಲ, ಅದು ಒಂದು ನಿಮಗೆ ಸೆವೆನ್ ಅವರ್ಸ್ ಏಯ್ಟ್ ಅವರ್ಸ್ ಇರುತ್ತೆ.
ಹಾಂ. ಹ್ಞೂ
ಆಮೇಲೆ ನೀವು two hundred above four hundred ಎಲ್ಲ ರೇಂಜಿಗೆ ಹೋದರೆ ಟ್ವೆಲ್ ಅವರ್ಸ್ ಎಲ್ಲ ಇರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಏಯ್ಟ್ ಹಂಡ್ರೆಡ್ ರೇಂಜಿಗೆ ಹೋದರೆ ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ.
Okay okay okay.
ಇದು ಎಲ್ಲಿಂದ ಬರೋದು, ಎಲ್ಲಿಂದ ತರೋದು ನೀವು?
ವೆಸ್ಟ್ ಬೆಂಗಾಲಿಂದ ಬಂದುಬಿಟ್ಟು ಕ್ಯಾಲಿಕಟ್ ಬರುತ್ತೆ, ಕ್ಯಾಲಿಕಟ್ಟಿಂದ ನಾವು ಬರ್ತೀವಿ.
ನಿಮ್ಮದು ಪ್ರಾಪರ್ ಮಂಗಳೂರೇನಾ?
ಅಲ್ಲಿ ಡೀಲರ್ ಡೀಲರ್ಶಿಪ್ಪರ್ ಇದ್ದಾರೆ.
ಹೌದಾ? ಅಂದರೆ ಏನು ಕಂಪ್ನಿಯೇನಾ ಏನು ಅದು?
ಅದು ಕಂಪ್ನಿ ಅಲ್ಮಾಸ್ ಅಂತ ಇದೆ, ಅದು ಕಂಪನಿ ಅಲ್ಮಾಸ್.
ಹಾಂ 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 ಹಾಂ. ಇಲ್ಲಿ ಒಳ್ಳೆ ಸೇಲೆಲ್ಲ ಆಗುತ್ತೆ ಇಲ್ಲಿ?
ಹಾಂ, ಇಲ್ಲಿ ಸರ್ ಆಗುತ್ತೆ. ಯಾವಾಗಾದರೂ ಟೆನ್ ಡೇಸಿಗೆ ಒಂದು ಸಲ ಬರೋದಷ್ಟೇ.
ಟೆನ್ ಡೇಸಿಗೆ ಒಂದು ಸಲ ಬರ್ತೀರಾ? ಇದೊಂದೇ ಇಲ್ಲಿ ಮಂಗಳೂರಲ್ಲಿ ಮಾತ್ರ ಹಾಕ್ತೀರಾ, ಬೇರೆ ಬೇರೆ ಕಡೆ ಹೋಗ್ತೀರಾ?
ಎಲ್ಲ ಸುರತ್ಕಲ್ಲು, ಮಂಗಳೂರು, ಮೂಡುಬಿದಿರೆ ಬೀಚ್ ರೋಡು, ಉಪ್ಪಿನಂಗಡಿ, ಆಮೇಲೆ ಬೆಳ್ತಂಗಡಿ, ಉಜಿರೆ.
ಹ್ಞೂ ಹ್ಞೂ ಹ್ಞೂ. ನಿಮ್ಮದು ಮಂಗಳೂರೇನಾ? ನಿಮ್ದು ಮಂಗಳೂರೇನಾ?
ನಮ್ಮದು ಮೂಡುಬಿದಿರೆ.
ಹಾಂ.
ಮೂಡುಬಿದಿರೆ ಒಳಗಡೆ ಹೋಗ್ಬೇಕು ಸ್ವಲ್ಪ, ಬೆಳ್ತಂಗಡಿ ರೂಟು ಸ್ವಲ್ಪ ಸಲ.
ಹ್ಞೂ ಹ್ಞೂ. ಕುಡಿಯೋದು ಮಾಡಿ. ಇದು ಫಿಫ್ಟಿ ರುಪೀಸಾ? ಫಿಫ್ಟಿ ರುಪೀಸ್ ಇದು.
ಹಾಂ, ಫಿಫ್ಟಿ
ಹಂಡ್ರೆಡ್ ರುಪೀಸ್ ಅಂದರೆ ಇದಕ್ಕಿಂತ ಜಾಸ್ತಿ ಬರುತ್ತಾ?
ಸ್ವಲ್ಪ ಜಾಸ್ತಿ ಬರುತ್ತೆ. ಟೂ ಹಂಡ್ರೆಡ್ ಆದರೆ ಇನ್ನೂ ಜಾಸ್ತಿ ಬರುತ್ತೆ.